ಲೋಕದಲ್ಲಿ ನಾನು ನೀನು ಯಾವ ರೀತಿಯಲ್ಲಿ ಜೀವಿಸಬೇಕು? ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಬೇಕು ಹೊರತು ಸೈತಾನಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಬಾರದು ಎಂಬುದಾಗಿ ಸ್ಪಷ್ಟವಾಗಿ ಎಚ್ಚರಿಸ್ತಾ ಇದ್ದಾನೆ ಪ್ರಿಯರೇ. 2ನೇ ತಿಮೊಥೆ 2ನೇ ಅಧ್ಯಾಯ 22ನೇ ವಚನ. ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರುವುದು. ನೀನು ಯೌವನದ ಇಚ್ಛೆಗಳಿಗಾಗಿ ದೂರವಾಗಿರಬೇಕು. ಈ ಲೋಕದಲ್ಲಿ ಯೌವನದಲ್ಲಿಯೇ ನಾವು ಒಂದು ಪಾಪವನ್ನು ಜೀವಿತದಲ್ಲಿ ಕಾಣ್ತಾ ಇದ್ದೇವೆ. ಪಾಪವು ನಮ್ಮಲ್ಲಿ ಹುಟ್ಟಿ ಬರ್ತಾ ಇದೆ. ಆ ಪಾಪವು ನಮಗೆ ಒಂದು ದೇವರಿಂದ ದೂರವಾಗ್ತಾ ಇದೆ ಪ್ರಿಯರೇ. ಅದೇ ಮೋದ, ಮದ, ಮೋಹ, ಮತ್ಸರ, ಸುಳ್ಳು, ಮೋಸ, ವ್ಯಭಿಚಾರ, ಅನ್ಯಾಯ, ಕಳ್ಳತನ, ಸುಳ್ಳು ಸುಳ್ಳು, ಇವುಗಳಿಂದ ದೇವರನ್ನು ದೂರವಾಗಿಡ್ತಾ ಇದೆ. ಆ ಸೈತಾನನ ಹತ್ರವಾಗ್ತಾ ಇದೆ. ಆದರೆ ದೇವರಿಗೆ ಹತ್ರವಾಗಿರಬೇಕು ಅಂದರೆ ಇವುಗಳೆಲ್ಲವನ್ನು ಬಿಟ್ಟುಬಿಡಬೇಕು. ಯಾವುದಕ್ಕೆ ದೇವರಿಗೆ ಹತ್ತಿರವಾಗಿರ್ಬೇಕಂದ್ರೆ ಹೇಳುವ ಪ್ರಕಾರ ನೀತಿ, ವಿಶ್ವಾಸ, ಪ್ರೀತಿ ಮತ್ತು ಸಮಾಧಾನವನ್ನು ನನ್ನಲ್ಲಿ ನಿನ್ನಲ್ಲಿ ನೀತಿ, ವಿಶ್ವಾಸ, ಪ್ರೀತಿ, ಸಮಾಧಾನವನ್ನು ಇಟ್ಕೊಳ್ಳುವಾಗ ದೇವರು ಹತ್ತಿರವಾಗ್ತಾ ಇದ್ದಾನೆ. ನಾನು ಸಹ ದೇವರಲ್ಲಿ ಹತ್ತಿರವಾಗಿ ಇದ್ದೇನೆ ಎಂಬುದಾಗಿ ನಾವು ಬೇಡ್ಕೊಳ್ಬೇಕಾಗಿದೆ ಪ್ರಿಯರೇ. ನಾವು ಶುದ್ಧ ಹೃದಯವುಳ್ಳವರಾಗಿರಬೇಕು. ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವವರಾಗಿರಬೇಕಾಗಿದೆ ಪ್ರಿಯರೇ. ಹಾಗಾದರೆ ದೇವರು ನನ್ನಲ್ಲೇ ಇದ್ದಾನೆ ಎಂಬುದಾಗಿ ತಿಳಿದುಕೊಂಡು ಒಳ್ಳೆಯ ಮನಸ್ಸಿನಿಂದ, ಇವುಗಳ ಕಪಟದಿಂದ, ಮೋಸತನದಿಂದ, ಇವುಗಳಿಂದ ದೂರವಾಗಿದ್ದುಕೊಂಡು ಒಳ್ಳೆಯ ಶುದ್ಧ ಹೃದಯದಿಂದ ದೇವರು ಇದ್ದಾನೆ, ದೇವರು ಒಳ್ಳೆಯ ಕೆಲಸ ಮಾಡಿದ್ದಾನೆ, ನನಗಾಗಿ ನಿನಗಾಗಿ ಪ್ರಾಣ ಕೊಟ್ಟಿದ್ದಾನೆ ತಿಳಿದುಕೊಂಡು ಜೀವಿಸುವಾಗ ಆತನು ಶುದ್ಧ ಹೃದಯದಿಂದ ನಿನ್ನ ಪ್ರಾರ್ಥನೆಗೆ ಕಿವಿಗೊಡುವತನಾಗಿದ್ದಾನೆ.